ಒಬ್ಬ ಯುವಕ ಜ್ಯೋತಿರ್ಲಿಂಗ 93 ದಿನಗಳಲ್ಲಿ ಬೈಕ್ ಮೇಲೆ ದರ್ಶನ ಮಾಡಿ ಊರಿಗೆ ಮರಳಿ ಬಂದಾಗ ಅದ್ದೂರಿಯಾಗಿ ಊರಿನ ಮುಖಂಡರು ಬರಮಾಡಿಕೊಂಡರು. ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಕಲ್ಲೂರು ಗ್ರಾಮದ ಒಬ್ಬ ಯುವಕನಾದ ನರೇಶ್ ಗುತ್ತೇದಾರ್ ಜ್ಯೋತಿರ್ಲಿಂಗ 93 ದಿನಗಳಲ್ಲಿ ಬೈಕ್ ಮೇಲೆ ದರ್ಶನ ಮಾಡಿ ಊರಿಗೆ ಮರಳಿ ಬಂದಾಗ ಅದ್ದೂರಿಯಾಗಿ ಊರಿನ ಗ್ರಾಮದ ಮುಖಂಡರು ಹಾಗೂ ಯುವಕರು ಅದ್ದೂರಿಯಾಗಿ ಬರಮಾಡಿಕೊಂಡರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಏನದ ಅಲ್ಲಿ ಚಂದ್ರ ಸರ್ ಸೌಂಡ್ ಬಿಡ್ರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರ ಹರ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಊರಿನ ಮುಖಂಡರಾದ ವಿಜಯ್ ಕುಮಾರ್, ಹಿಂದಿನ ಕಾಲದಲ್ಲಿ 12 ಜ್ಯೋತಿರ್ಲಿಂಗ ದರ್ಶನ ಮಾಡಬೇಕಾದರೆ ಶಿವಾಜಿ ಮಹಾರಾಜರು ಕುದುರೆ ಮುಖಾಂತರ ದರ್ಶನ ಮಾಡಿದ್ದಾರೆ. ಆದರೆ ನಮ್ಮ ಗ್ರಾಮದ ನರೇಶ್ ಗುತ್ತೇದಾರ್
ನರೇಶ್ ಮಹಾರಾಜ್ ಕಿ ನರೇಶ್ ಗುತ್ತೇದಾರ್ ಅವರಿಗೆ. ನರೇಶ್ ಗುತ್ತೇದಾರ್.
12 ಜ್ಯೋತಿರ್ಲಿಂಗದ ದರ್ಶನ ಮಾಡಲಿಕ್ಕೆ ನರೇಶ್ ಅವರು ಹೋಗಿದ್ದಾರೆ. ಆ 12 ಜ್ಯೋತಿ ಶಿವ ಏನಪ್ಪ ಅಂದ್ರೆ ಅವ್ರಿಗೆ ಆಶೀರ್ವಾದ ಇತ್ತು. ಹಿಂದಿನ ಕಾಲದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರವರು ಈ 12 ಜ್ಯೋತಿನ ದರ್ಶನ ಮಾಡಲಿಕ್ಕೆ ಕುದುರೆ ಮೇಲೆ ಹೋದರೆ, ಇವತ್ತಿನ ಕಾಲಕ್ಕೆ ಏನಪ್ಪ ಅಂದರೆ ಅವರು ಬೈಕ್ ಮೇಲೆ ಹೋಗಿದ್ದಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೇ. ಹಾಗೆ ಈ ನಮ್ಮ ಭಾಗದಲ್ಲಿ ಯಾರೂ ಇಂಥ ಒಂದು ಸಾಧನೆ ಸಾಧಿಸುವಂಥದ್ದು ಆಗಿರಲಿಲ್ಲ. ನಾವೆಲ್ಲರೂ ಏನಪ್ಪ ಅಂದರೆ ನಮ್ಮ ಮಾತೇ ಒಂದು ಸಾಧನೆ ಅನ್ಕೋತೀವಿ. ಆದರೆ ಇವತ್ತು ಅವ್ರ ಸಾಧನೆನೇ ಮಾತಾಗಿದೆ. ಇವತ್ತು ಈ ಊರೆಲ್ಲ ಇಡೀ ತಾಲೂಕಾ, ಜಿಲ್ಲಾ, ಸ್ಟೇಟ್ದಲ್ಲಿ ನೋಡಿದ್ರು ಕೂಡ ಇಂಥ ಒಂದು ಬೈಕ್ ಮೇಲೆ ಒಂದೇ ಎಟ್ ಎ ಟೈಮಿಗೆ ಎಷ್ಟು 93 ದಿನದಲ್ಲಿ 12 ಜ್ಯೋತಿರ್ಲಿಂಗಗಳು ಏನಪ್ಪ ಅಂದ್ರೆ ಅವರು ದರ್ಶನ ಮಾಡ್ಕೊಂಡು ಬಂದಿದ್ದಾರೆ. ನಮ್ಗನ್ಸ 12 ಜ್ಯೋತಿರ್ಲಿಂಗಗಳ ದರ್ಶನ ನಮ್ಗೆ ಆಗ್ತಿದೆ. ಇದು ನಾವು ನಮ್ಮ ಊರಿನ ಪುಣ್ಯ, ನಮ್ಮ ಯುವಕರ ಪುಣ್ಯ ಅಂತ ನಾವು ಭಾವಿಸ್ತೇವೆ. ಅವ್ರು ಇನ್ನೂ ಭಾರತಾಂಬೆಯ ಒಂದು ಈ ಒಂದು ಹೆಸರು ಇನ್ನೂ ಜಗಜ್ಜನನಿ ಆಗಲಿ, ಅವ್ರ ಹೆಸರು ಇನ್ನೂ ಉತ್ತುಂಗಕ್ಕೆ ಏರಲಿ ಅನ್ನುವಂಥದ್ದು ಆ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಈಗ ನಿಮ್ಮ ಊರಿನ ಪರವಾಗಿ ಅವ್ರಿಗೆ ಏನು ಹೇಳ್ಬೋದು ರೀ?
ನಮ್ಮ ಊರು ಪರದಿಂದ ಅವರ ಒಂದು ಆಸೆಗಳು ಏನಿವೆಯಲ್ಲ, ಅವೆಲ್ಲ ಕೂಡ ಭಗವಂತ ಇನ್ನೂ ಏಡ್ಸಲಿ, ಇನ್ನೂ ಹೆಚ್ಚು ಹೆಚ್ಚು ಅವ್ರಿಗೆ ಏನಪ್ಪ ಧೈರ್ಯ ಕೊಡಲಿ, ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ ಅಂತ ನಮ್ಮೆಲ್ಲ ಊರಿನ ಪರವಾಗಿ ಭಗವಂತನಲ್ಲಿ, ಶಿವನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ವಿಜಯಕುಮಾರ್.
ಏನ್ ಅನ್ಸಿತ್ತು ಜಗವ್ರೆ, ನಿಮ್ಮ ಫ್ರೆಂಡ್ ಹೋಗಿದ್ರು, ನಿಮ್ಮ ಊರ್ದವ್ರು ಹೋಗಿದ್ರಲ್ಲ?
ನಮ್ಮ ಬ್ರದರ್ ಹೋಗ್ಬೇಕಾದ್ರೆ ಫಸ್ಟ್ ದಿನ ನಂಗೆ ಹೇಳಿದರು, ನಾನು ಹಿಂಗೆ ಹೋಗ್ತಾ ಇದ್ದೀನಿ ಅಣ್ಣ ಅಂತ. ಆಗ ನಾನು ಥಿಂಕ್ ಮಾಡಿದೆ, ಏ ಇದೆಲ್ಲ ಯಾಕಪ್ಪ ಆಗುತ್ತಾ ನಿನ್ನಿಂದ ಅನ್ಸ್ಕೊಂಡೆ. ಬಟ್ ಪರವಾಗಿಲ್ಲ, ಹೋಗಿ ಬಂದರು, ತುಂಬ ಸಂತೋಷ ಆಯಿತು. ಹೋಗ್ತಕ್ಕಂಥ ದಾರಿಯಲ್ಲಿ ಪ್ರತಿಯೊಂದು ನಮಗೆ ತಿಳಿಸಿದ್ರು. ಅವ್ರ ಪ್ರಾಬ್ಲಮ್ ಇರಲಿ, ಒಳ್ಳೆಯದಿರಲಿ, ಕೆಟ್ಟದಿರಲಿ, ಎಲ್ಲನೂ ತಿಳಿಸಿದ್ರು. ಪ್ರತಿ ಡೇ, ಎವ್ರಿ ಡೇ ಮಾತಾಡ್ತಿದ್ವಿ ಡೈಲಿ ಸುಮಾರು.
ಈಗ ನಿಮಗೆ ಏನು ಅನಿಸ್ತಾರ, ನಿಮ್ಮ ಊರ್ದವ್ರಿಗೆ ಏನಲ್ರಿ, ನಿಮಗೆ ಏನು ಅನ್ಸ್ಲಾತಿತ್ರಿ?
ಏನ್ ಅನ್ಸಿಲ್ರಿ, ಎಲ್ಲರೂ ಕಲ್ತು ಹೋಗ್ತೀವಿ ಅಂತಂದ್ರೆ ಹೋಗೋಣ.
ನಿಮ್ಗೇನ ಭಯಾಗೆ ಏನು ಅನ್ಸ್ಲಿಲ್ರಿ?
ಏನು ಹೋಗೋತಿ, ದೋಸ್ತರು ಇರ್ತಾರಲ್ರಿ, ಹೋತಾರ ಬರ್ತಾರ ಅಂತ.
ಈಗ ಹೋಗ್ಗೇಸ್ ಬಂದಾರಲ್ರಿ, ಈಗ ಏನು ಅನ್ಸ್ಲತ್ತರಿ?
ಏನು ಏನು?
ಹೋಗೋ ಟೈಮಲ್ಲಿ ಅಂತೂ ಯಾರಿಗೂ ಈ ವಿಶೇಷತೆ ಯಾರಿಗೂ ಮುನ್ಸೂಚನೆ ಯಾರಿಗೂ ನೀಡಲಿಲ್ಲ ಸರ್ ಅವರು. ಆದರೆ ಹೋಗೋ ಟೈಮಲ್ಲಿ ಅಂತೂ ಇವ್ರು ಪ್ಲ್ಯಾನ್ ಮಾಡಿಕೊಂಡು 4 ತಿಂಗಳ ಮೊದಲು ಡ್ಯೂಟಿ ಬಿಟ್ಟು, ಹೈದ್ರಾಬಾದಲ್ಲಿ ಡ್ಯೂಟಿ ಮಾಡ್ತಿದ್ರು ಅವರು. ಡ್ಯೂಟಿ ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಅವ್ರು ಪ್ರತಿ ಎಲ್ಲಿಂದ ಎಲ್ಲಿಗೆ ಹೋಗಬೇಕು ಅನ್ನೋದೆಲ್ಲನೂ ಪ್ಲ್ಯಾನ್ ಮಾಡಿಕೊಂಡ್ರು. ಆಮೇಲೆ ಒಂದು ಡೇಟ್ ಫಿಕ್ಸ್ ಮಾಡಿದ್ರು. ಆ ಡೇಟ್ಲೆಲ್ಲ ಆಗಲಿಲ್ಲ ಅವ್ರಿಗೆ. ಅಲ್ಲಿ ಕೇದಾರ್ನಾಥ್ ಬೇರೆ ಬಂದಾಗಿತ್ತು ಒಂದು ಟೈಮಲ್ಲಿ. ಅದಾದಮೇಲೆ ತಿರ್ಗಾ ಅವ್ರಿಗೆ ಸ್ಟಾರ್ಟ್ ಆಯಿತು. ಆ ಟೈಮಲ್ಲಿ ಸಡನ್ನಾಗಿ 3 ಡೇಸಲ್ಲೇ ರೆಡಿ ಆದರು, ಹೋಗ್ಬೇಕಂತ ರೆಡಿ ಆದರು. ಆ ಟೈಮಲ್ಲಿ
ಎಷ್ಟು ಕಿಲೋಮೀಟ್ರ್ ಸುತ್ತಾಡ್ಕೊಂಡು ಬಂದ್ರ?
ಅವರು 12,750 ಕಿಲೋಮೀಟರ್ ಸರ್.
12,750 ಕಿಲೋಮೀಟ್ರ್.
12,000.
ನೀವು ಅವ್ರಿಗೆ ಯಾವ ರೀತಿ ಸಹಕಾರ ಕೊಟ್ಟಿರಿ, ಯಾವ ರೀತಿ ಸಪೋರ್ಟ್ ಮಾಡಿರಿ ಅವ್ರಿಗೆ?
ನಾವು ಯಾವ ರೀತಿ ಅಂದರೂ ಎವ್ರಿ ಡೇ ಕಾಲ್ ಮಾಡ್ತಾ ಯಾವ ತೊಂದರೆ ಇದೆ.
ಯಾಕಂದ್ರೆ ನೀವು ಮಾಲ್ಯದಾಗಿದ್ರಿ, ದೇವ್ರ ಪ್ರಾರ್ಥನೆ ಮಾಡ್ತೀರಿ.
ಹೌದು ಸರ್.
ಅವ್ರಿಗೆ ಯಾವ ರೀತಿ ದೇವ್ರದ ದರ್ಶನ ಮಾಡಕ್ ಹೋಗ್ಯಾರ, ನೀವು ಯಾವ ರೀತಿ ಅವ್ರಿಗೆ ಮಾರ್ಗದರ್ಶನ ಕೊಟ್ರಿ?
ಅದು ಯಾವ ರೀತಿ ಅಂದರೆ ಎವ್ರಿ ಡೇ ಕಾಲ್ ಮಾಡ್ಕೊಂಡು ಯಾವ ರೀತಿ ಇದೆ ಹೆಲ್ತ್ ಇಶ್ಯೂ ಆಗಲಿ, ದೇವ್ರ ದರ್ಶನ ಯಾವ ರೀತಿ ಮಾಡಬೇಕು ಎಲ್ಲದನ್ನೂ ಹೇಳ್ಕೊಟ್ಟು ತೊಂದರೆ ಇರದೆ ಅವ್ರಿಗೂ ತುಂಬ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರೂ ಎಲ್ಲರ ಹತ್ರ ಜೊತೆಯಲ್ಲಿ ಮಾತಾಡ್ಸಿದ್ದಾರೆ. ಎಲ್ಲಿ ಇದ್ದೀನಿ ಅನ್ನೋದು ಎಲ್ಲನೂ ಇನ್ಫಾರ್ಮೇಷನ್ ಕೊಡ್ತಾನೆ ಇದ್ದಾರೆ ಪ್ರತಿದಿನ.
ತಮ್ಮ ಹೆಸರು?
ಮಹೇಶ್ ಅಂತ.
बोलो भारत माता की, बोलो भारत माता की। नरेश।
प्यार से बोलो, जोर से बोलो, प्यार से बोलो।
ಇಲ್ಲಿಂದ ಹೋಗಾಗ ಯಾವ ಡೇಟಿಗೆ ಹೋಗಿರಿ ಸರ್?
ನಾನು 28 ಸೆಪ್ಟೆಂಬರ್ 2024ರಲ್ಲಿ ಹೋಗಿದ್ದೆ.
ಫಸ್ಟ್ ಯಾವ ಊರಿಗೆ ಹೋಗಿರಿ?
ಫಸ್ಟ್ ನಾನಿಲ್ಲಿ ಬೀದರಲ್ಲಿ, ನಮ್ಮ ಕರ್ನಾಟಕ ಬೀದರಲ್ಲಿರುವಂಥ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ಹತ್ರ ಹೋಗಿದ್ದೆ. ಅದಾದಮೇಲೆ ಮಹಾರಾಷ್ಟ್ರ ಹೋಗಿದ್ದೆ.
ನಡ್ಬರ್ಕ್ ಹೋಗೋ ಟೈಮಿಗೆ ಏನೊಂದು ತೊಂದರೆ ಆಗಿತ್ತಾ?
ತೊಂದರೆ ಅಂತೇನಿಲ್ಲ, ಬಟ್ ಹೋಗ್ಬೇಕಾದ್ರೆ ಒಬ್ಬನೇ ಇರ್ತೀನಿ. ಸುತ್ತಮುತ್ತ 1000 ಜನ ಇರ್ಬೋದು, ಆದರೆ ನಮ್ಮವರು ಯಾರೂ ಇಲ್ಲ ಅನ್ನೋ ಒಂದು ಭಾವನೆ ಇರುತ್ತೆ. ಬಟ್ ನಮ್ಮ ಕಡೆಯಿಂದ ಒಬ್ಬರು ಒಂದು ಫೋನ್ ಆಗಲಿ ಒಂದು ಮೆಸೇಜ್ ಆಗಲಿ ಮಾಡಿದರೆ ನನ್ನಿಂದ ನಮ್ಮ ಊರವ್ರು ಇದ್ದಾರೆ, ನಮ್ಮ ಜನ ಇದ್ದಾರೆ ಅನ್ನೋ ಒಂದು ಧೈರ್ಯದಿಂದನೇ ನಾನು ಮುಂದೆ ಹೋಗ್ಲಿಕ್ಕೆ ಒಂದು ಪಾಸಿಬಲ್ ಆಯಿತು.
ಯಾವ ಊರಿಗೆ ಹೋಗಿರಿ, ಎಲ್ಲೆಲ್ಲಿ ದರ್ಶನ ಮಾಡಿರಿ?
ಫಸ್ಟ್ ನಾನು 12 ಜ್ಯೋತಿರ್ಲಿಂಗ, ಫಸ್ಟ್ ತ್ರ್ಯಂಬಕೇಶ್ವರ್, ಭೀಮಾಶಂಕರ್, ಘರ್ಷಣೇಶ್ವರ್. ಅದಾದಮೇಲೆ ಗುಜರಾತ್ ಹೋಗಿದ್ದೆ, ಸೋಮನಾಥ ಆ್ಯಂಡ್ ಇದು ಬಂದುಬಿಟ್ಟು ನಾಗೇಶ್ವರ. ಅದಾದಮೇಲೆ MP ಹೋದೆ. MP ಬಂದುಬಿಟ್ಟು ಉಜ್ಜಯಿನಿ ಆ್ಯಂಡ್ ಓಂಕಾರೇಶ್ವರ. ಅದಾದಮೇಲೆ ಡೆಲ್ಲಿ ಮುಖಾಂತರ ಹೋಗ್ಬಿಟ್ಟು ಉತ್ತರಾಖಂಡ್ ಹೋದೆ. ಉತ್ತರಾಖಂಡಲ್ಲಿ ಕೇದಾರ್ನಾಥ್ ಒಂದು ಜ್ಯೋತಿರ್ಲಿಂಗ, ಜೊತೆಗೆ ಚಾರ್ಧಾಮಲ್ಲಿ ಒಂದಾದಂಥ ಒಂದು ಬದ್ರಿನಾಥ್. ಬದ್ರಿನಾಥಿಂದ ನಾನು ನೇಪಾಳ ದೇಶಕ್ಕೆ ಹೋದೆ. ಆ ನೇಪಾಳ ದೇಶದಲ್ಲಿ ಕಠ್ಮಂಡು ಸಿಟಿಯಲ್ಲಿರುವಂಥ ಒಂದು ಪ್ರಸಿದ್ಧ ಹಿಂದೂ ದೇವಾಲಯ ಪಶುಪತಿನಾಥ್ ದೇವಾಲಯಕ್ಕೆ ಹೋದೆ. ಆ ಒಂದು ನೇಪಾಳ ಜರ್ನಿ ಅಂತೂ ನನ್ನ ಜೀವನದಲ್ಲಿ ಮರೆಯೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಜಸ್ಟ್ 200 ಕಿಲೋಮೀಟರ್ ಡ್ರೈವ್ ಮಾಡಲಿಕ್ಕೆ ನನಗೆ 12 ತಾಸು ಟೈಮ್ ಆಗಿದೆ. ನಮ್ಮೂರ ಕಡೆ ಹೊಲಕ್ಕೆ ಹೋಗೋ ರೂಟ್ ಬೇಕು, ಆ ರೂಟ್ ಅಂತೂ ತುಂಬ ನನಗೆ ಯಾಕಪ್ಪ ಇದೆಲ್ಲ ಬೇಕಿತ್ತಾ ಅಂತ ಅನ್ನಿಸ್ತು ಅಲ್ಲಿ. ಬಟ್ ನಮ್ಮವ್ರಿಗೆ ನಾನು ಮಾತು ಕೊಟ್ಟು ಬಂದಿದ್ದೀನಿ, ಅದನ್ನು ಮಾಡ್ಬೇಕಂತೇಳಿ ನಾನು ಮುನ್ನುಗ್ಗಿದ್ದು. ಅದಾದಮೇಲೆ ನೇಪಾಳ.
ಈಗ ನೀವು ಹೋಗುವಾಗ ನಡ್ಬರ್ಕ್ ನಿಮ್ಮ ಬೈಕ್ ಅದು ಏನಾನ ತೊಂದರೆ ಕೊಟ್ಟಿತ್ತಾ?
ನನ್ನ ಬೈಕಿಗೆ ಅಂತೂ ಮೆಚ್ಚಬೇಕು, ಯಾವುದೇ ರೀತಿ ತೊಂದರೆ ಅಂತ ಎಲ್ಲಿ ತೊಂದರೆನೂ ಕೊಟ್ಟಿಲ್ಲ. ಬೈಕ್ ಅಂದಮೇಲೆ ಸಹಜವಾಗಿ ಅದು ಮೆಕ್ಯಾನಿಕಲ್ ಇಶ್ಯೂ ಇರುತ್ತೆ ಸಮ್ ಟೈಮ್, ಬಟ್ ಎಲ್ಲಿಯೂ ಆಗಲಿ ಬ್ರೇಕ್ ಆಗಿ ನಿಂತಿಲ್ಲ ನನ್ನ ಜರ್ನಿನ.
ಪೆಟ್ರೋಲ್ ಗಿಟ್ರೋಲ್ ಏನಾದ್ರು ಏನೋ ತೊಂದರೆ ಆಗಿಲ್ಲ?
ಪೆಟ್ರೋಲ್ ಬಗ್ಗೆ ನಾನು ಸ್ವಲ್ಪ ಕೇರ್ಫುಲ್ ಆಗಿ ಪ್ರಿಕಾಷನಲ್ಲೇ ಇದ್ದಿದ್ದೆ ಪೆಟ್ರೋಲ್.
ಈಗ ನೀವು ಹೋಗುವಾಗ ಪೊಲೀಸರು ಅದು ಯಾರಾದ್ರೂ ಮಧ್ಯವರ್ತಿಗಳ ನಿಂದ್ರಿಸಿದ್ರ ಗಾಡಿಗೆ?
ಇಲ್ಲ, ಯಾವುದೇ ರೀತಿಯಲ್ಲಿ ನನಗೆ ಅಲ್ಲಿನೂ ಪೊಲೀಸರು ಆ ರೀತಿ ನಿಂದಿಸಿಲ್ಲ. ಆ್ಯಂಡ್ ಇನ್ ಕೇಸ್ ನಾನು ನೇಪಾಳಲ್ಲಿ ರೋಡ್ ಮಿಸ್ ಆಗಿದ್ದೆ ಟ್ರಾಫಿಕ್ ಹೈ ಸಿಟಿಯಲ್ಲಿ ಇರೋದ್ರಿಂದ. ಬಟ್ ಅವ್ರ ಸಿಟಿಯಲ್ಲೇ ನನಗೆ ಪೊಲೀಸವರೇ ರೂಟ್ನ ತೋರಿಸ್ಕೊಟ್ರು. ಬಟ್ ಎಲ್ಲಿ ನನಗೆ ಪೊಲೀಸ್ ಹಿಡಿದು ಚೆಕ್ ಮಾಡಿ ಆ ರೀತಿ ಏನೂ ಆಗಿಲ್ಲ. But everything is fine.
ಎಲ್ಲ ಓಕೆ ಓಕೆ.
ಎಲ್ಲ ಓಕೆ.
ಈಗ ನೀವು ಹೋಗುವಾಗ ನಿಮ್ಮ ಮನೆಗೆ ಬೇಡ ಅಂತ ಹೇಳಿದ್ರೆ ಏನು ಹೋಗಂತ ಪ್ರೋತ್ಸಾಹ ಕೊಟ್ರ?
ನನ್ನ ತಾಯಿಗೆ ನಾನು ಒಂದೇ ಹೇಳಿದ್ದೆ, ನಾನು ಈ ರೀತಿ 2 ತಿಂಗಳ ಪ್ರಯಾಣ ಮಾಡ್ತಾ ಇದ್ದೀನಿ, 12 ಜ್ಯೋತಿರ್ಲಿಂಗ ಆ ರೀತಿ. ಆ್ಯಕ್ಚುಲಿ ನಮ್ಮ ತಾಯಿ ಬಂದುಬಿಟ್ಟು ಓದ್ಕೊಂಡಿಲ್ಲ, ಅವರಿಗೆ 12 ಜ್ಯೋತಿರ್ಲಿಂಗ ಆಗಲಿ ಎಲ್ಲಿದೆ ಅದು ಯಂತ್ರ, 12 ಜ್ಯೋತಿರ್ಲಿಂಗ ಅಂದರೆ ಏನು, ಅದು ಎಲ್ಲಿದೆ ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಬಟ್ ಅವ್ರಿಗೆ ನಾನು ಒಂದೇ ಮಾತು ಹೇಳ್ತೀನಿ, ನಾನು 2 ತಿಂಗಳ ಈ ರೀತಿ ಪ್ರವಾಸ ಹೋಗ್ತಾ ಇದ್ದೀನಿ, ನನಗೆ 60,000ರಿಂದ 80,000 ಬೇಕು ಅಂತ ನಮ್ಮ ತಾಯಿಗೆ ಹೇಳ್ತೀನಿ. ನಮ್ಮ ತಾಯಿ ದುಡ್ಡಿನ ಬಗ್ಗೆ ಯೋಚನೆ ಮಾಡಿಲ್ಲ. ಯಾರ್ಯಾರು ಹೋಗ್ತಾ ಇದ್ರ ಅಂತ ಕೇಳ್ತಾರೆ, ನಾನು ನನ್ನ ಫ್ರೆಂಡ್ ಹೋಗ್ತಿದ್ದೀನಿ ಅಂತ ಹೇಳ್ತೀನಿ. ಬಟ್ ನಾನು ಒಬ್ಬನೇ ಹೋಗೋ ತನಕ ನನ್ನ ತಾಯಿಗೆ ಗೊತ್ತಿಲ್ಲ ನಾನು ಒಬ್ಬನೇ ಹೋಗ್ತಾ ಇದ್ದೀನಿ ಅಂತ. ಅದಾದಮೇಲೆ ಅವ್ರು ಎಲ್ಲಿನೂ ಏನು ತೊಂದರೆ ಕೊಟ್ಟಿಲ್ಲ. ನನ್ನ ತಾಯಿಯೊಂದು ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ನಮ್ಮೂರಿನ ಪ್ರತಿಯೊಬ್ಬ ಗ್ರಾಮಸ್ಥರು ನನಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಸಮ್ ಟೈಮ್ ಎಲ್ಲರೂ ಕಾಲ್ ಆ್ಯಂಡ್ ಟೆಕ್ಸ್ಟ್ ಮೆಸೇಜ್ ಮಾಡಿದ್ದಾರೆ. ಅವರ ಒಂದು ಧೈರ್ಯದಿಂದನೇ ನಾನು ಈ ಒಂದು ಜರ್ನಿನ ಕಂಪ್ಲೀಟಾಗಿ ಸಕ್ಸಸ್ಫುಲ್ ಆಗಿ ಮಾಡಲಿಕ್ಕಾಯಿತು. ಆ್ಯಂಡ್ ನಮ್ಮ ಕುಟುಂಬಸ್ಥರು ಸಹ ಪ್ರತಿಯೊಬ್ಬರು ಕೇರ್ಫುಲ್ ತೊಗೊಂಡು ನೈಟ್ ಸ್ಟೇ ಮಾಡಿದ್ದು, ಊಟ ಎಲ್ಲ ವಿಚಾರಿಸಿದ್ದಾರೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನರೇಶ್.
ನರೇಶ್.
93 ದಿನಗಳಲ್ಲಿ ಬೈಕ್ ಮೇಲೆ ತೆರಳಿ ದರ್ಶನ ಪಡೆದುಕೊಂಡು ಮರಳಿ ವಾಪಸ್ ಬಂದಿದ್ದಾನೆ. ಈಗ ನಮ್ಮ ಗ್ರಾಮದ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ ಎಂದು ಮಾತನಾಡಿದ ನರೇಶ್ ಗುತ್ತೇದಾರ್ ತಾಯಿ, ನಿಮ್ಮ ಮಗ 12,000 ಕಿಲೋಮೀಟರ್ ಪ್ರಯಾಣ ಬೆಳೆಸಿದ್ದಾರೆ ಎಂದು ಮಾಧ್ಯಮದವರು ಕೇಳಿದರೆ ನೀವು ಏನೂ ಭಯವಾಗಿಲ್ಲ, ಅವರು ನಿಮಗೆ ಮಗನ ಸ್ನೇಹಿತರು ಜೊತೆಯಲ್ಲೇ ಇರುತ್ತಾರೆ ಎಂದು ತಿಳಿದುಕೊಂಡಿದ್ದೆ.
ಇದೇ ಸಂದರ್ಭದಲ್ಲಿ
ಆದರೆ ನನ್ನ ಮಗ ಒಬ್ಬನೇ ಜ್ಯೋತಿರ್ಲಿಂಗ ದರ್ಶನ ಮಾಡಲು ಬೈಕ್ ಮೇಲೆ ಹೋಗಿದ್ದಾನೆ ಎಂದು ಭಾವುಕದಿಂದ ಕಣ್ಣೀರು ಹಾಕಿದ ಸಾವಿತ್ರಮ್ಮ. ಇದೇ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರು ಸರೋವರ ಭಾಗವಹಿಸಿದ್ದರು. ಚಂದ್ರಶೇಖರ್ ಚಿತ್ತಾಪುರ್, C9 Kannada.